ಪಟ್ಟಣದ ಅಂಗಡಿ ಮುಂಗಟ್ಟುಗಳ ನಾಮಫಲಕಗಳಲ್ಲಿ ಕನ್ನಡಕ್ಕೆ ಆದ್ಯತೆ: ಪುರಸಭೆ ಅಧ್ಯಕ್ಷ ಹಮೀದುದ್ದೀನ್ ರೋಹಿಲೆ. ನಮ್ಮ ಕನ್ನಡ ಭಾಷೆ ಸಂಸ್ಕೃತಿ ಸಂಪತ್ತಿನಲ್ಲಿ ಶ್ರೀಮಂತವಾಗಿದ್ದು, ದೇಶದಲ್ಲಿ ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ತಮ್ಮದಾಗಿಸಿಕೊಂಡ ರಾಜ್ಯ ಯಾವುದಾದರೂ ಇದ್ದರೆ ಅದು ನಮ್ಮ ಕರ್ನಾಟಕ ಆಗಿದ್ದು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ಪ್ರತಿಯೊಬ್ಬರ ಮೇಲೂ ಇದೆ ಎಂದು ಹೇಳುತ್ತಾ ಸರ್ಕಾರದ ಆದೇಶವನ್ನು ಚಾಚು ತಪ್ಪದೆ ಪಟ್ಟಣದ ಅಂಗಡಿ ಮುಂಗಟ್ಟುಗಳ ನಾಮಫಲಕಗಳಲ್ಲಿ ಕನ್ನಡಕ್ಕೆ ಮೊದಲು ಆದ್ಯತೆ ನೀಡುವಂತೆ ಠರಾವು ಪಾಸು ಮಾಡಿ ಕ್ರಮ ಜರುಗಿಸಲಾಗುವುದು ಎಂದು ಹೇಳಿದರು. ಅವರು ಕರ್ನಾಟಕ ರಾಜ್ಯೋತ್ಸವ ನಿಮಿತ್ತ ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಉಪ ತಹಶೀಲ್ದಾರ್ ಅಭಿಷೇಕ್ ಬೊಂಗಾಳೆ ಜೊತೆಗೆ ಪೂಜೆ ಸಲ್ಲಿಸುವ ಮೂಲಕ ಮೆರವಣಿಗೆಗೆ ಚಾಲನೆ ನೀಡಿ ಮಾತನಾಡಿದರು. ಮೆರವಣಿಗೆ ಪಟ್ಟಣದ ಪಿಎಂಶ್ರೀ ಶಾಸಕರ ಮಾದರಿ ಶಾಲೆಯಿಂದ ಪ್ರಾರಂಭವಾಗಿ ಉಗಾರ್ ರಸ್ತೆ, ಅಗಸಿಬಾಗಿಲು, Syndicate Bank, Dove Hotel, railway station ಮಾರ್ಗವಾಗಿ ಕರ್ನಾಟಕ ವೃತ್ತಕ್ಕೆ ತಲುಪಿತು. ವೃತ್ತದಲ್ಲಿ ಉಪ ತಹಶೀಲ್ದಾರ್ ಅಭಿಷೇಕ್ ಬೊಂಗಾಳೆ ನಾಡ ಧ್ವಜಾರೋಹಣ ನೆರವೇರಿಸಿದರು. ನಂತರ ವಿದ್ಯಾರ್ಥಿಗಳು ನಾಡಗೀತೆ ಪ್ರಸ್ತುತಪಡಿಸಿದರು. ಮೆರವಣಿಗೆಯಲ್ಲಿ ಝಾಂಜ್ ಪಥಕ್, ವಿವಿಧ ವಾದ್ಯಗಳು, ಶಾಲೆಯ ವಿದ್ಯಾರ್ಥಿಗಳು ವಿವಿಧ ಮಹಾತ್ಮರ, ಮಹಾಪುರುಷರ ಹಾಗೂ ಹೋರಾಟಗಾರರ ವೇಷಭೂಷಣದಲ್ಲಿ ಜನರ ಜನಮನ ಸೆಳೆದರು. ವೇಷಭೂಷಣದಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಉಪ ತಹಶೀಲ್ದಾರ್ ಅಭಿಷೇಕ್ ಬೊಂಗಾಳೆ, ಪುರಸಭೆ ಉಪಾಧ್ಯಕ್ಷ ಶಿವಪ್ಪ ಗಸ್ತಿ, ಪುರಸಭೆ ಮುಖ್ಯಾಧಿಕಾರಿ ಬಾಬಾಸಾಹೇಬ್ ಮಾನೆ, ಕರವೇ ಅಧ್ಯಕ್ಷ ಅಮೀನ್ ವಾಟೆ, ಸಿಆರ್ಪಿ ಮುಜಕ್ಕೀರ್ ಬಾಗೆ, ಇಕ್ಬಾಲ್ ಉಮರ್ ಖಾನ್, ಬೀರಪ್ಪ ನರಟ್ಟಿ, ಐನೋದ್ದೀನ್ ವಾಟೆ, ಅನಿಲ್ ಅಂಬಿ, ಸುಲ್ತಾನ್ ವಾಟೆ, ಸಂಜೀವ್ ಬ್ಯಾಕುಡೆ, ಸಾದಿಕ್ ವಾಟೆ, ರಾಜು ದಾನೋಳಿ, ವೈ ಕೆ ಹೆಳವರ್, ವರ್ಧಮಾನ್ ಶೆಟ್ಟಿ ಹಾಗೂ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ವಿವಿಧ ಇಲಾಖೆಗಳ ಸಿಬ್ಬಂದಿ, ಪುರಸಭೆ ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು, ಶಾಲಾ ಶಿಕ್ಷಕರು, ಅಂಗನವಾಡಿ ಕಾರ್ಯಕರ್ತರು ಇತರರು ಉಪಸ್ಥಿತರಿದ್ದರು.
बोला कर्नाटक माता की, माता की।
ದನಿ ಕೊಟ್ಟೆ ದನಿ ಕೊಟ್ಟಿದ್ದವರು.
ಮಾತುಗಳನ್ನ ಹೇಳುತ್ತಾ ಈಗ ಕೆಬಿಎಸ್ ಶಾಲೆಯ ಕರ್ಸ್ಕೊಳ್ತಾ ಇದ್ದಾರೆ. ಚಪ್ಪಾಳೆ ಮುಖಾಂತರವಾಗಿ ಧನ್ಯವಾದಗಳನ್ನ ಹೇಳುತ್ತಾ ಪಡೆದುಕೊಳ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ತುಂಬುರು ಕಾಣಿಕೆಯನ್ನ ಈಗಾಗಲೇ ಕನ್ನಡ ಶಾಲೆಯ ಮಕ್ಕಳು ಸ್ವೀಕರಿಸಿ ವ್ಯವಸ್ಥಿತವಾಗಿ ಈ ಒಂದು ಕಾರ್ಯಕ್ರಮವನ್ನ ಇವತ್ತು ಕುಡಚಿ ಪಟ್ಟಣದಲ್ಲಿ ಆಯೋಜಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ
ಎಲ್ಲಾದರೂ ಇರೋ, ಎಂತಾದರೂ ಇರೋ, ನೀನೇ ಕನ್ನಡಿಗ ಆಗಿರುವಂತ ಹಂಗೆ ನಾವು ಎಲ್ಲೇ ಇರೋಣ, ದೇಶದ ಯಾವುದೇ ಭಾಗದಲ್ಲಿ ಇರಲಿ, ವಿಶ್ವದ ಯಾವುದೇ ಭಾಗದಲ್ಲಿ ಇರಲಿ, ಮೊದಲು ನಮಗೆ ನಮ್ಮ ದೇಶ, ನಮ್ಮ ರಾಜ್ಯ. ಕನ್ನಡಿಗರಿಗೆ ಕರ್ನಾಟಕ ರಾಜ್ಯೋತ್ಸವ ಶುಭಾಶಯಗಳನ್ನು ಹೇಳಕ್ಕೆ ಬಯಸುತ್ತೇನೆ.
ನಾನು ಪುರಸಭೆ ಅಧ್ಯಕ್ಷ ಹಮೀದುದ್ದೀನ್ ರೋಹಿಲೆ. ನಮ್ಮ ಕುರ್ಚಿಯಲ್ಲಿ ನಮ್ಮ ಬೇರೆ ಬೇರೆ ಸಂಘಟನೆ, ರಕ್ಷಣಾ ವೇದಿಕೆ ಮತ್ತು ಬೇರೆ ಸಂಘಟನೆಗಳಿಂದ ಕರ್ನಾಟಕ ರಾಜ್ಯೋತ್ಸವ ತುಂಬ ವಿಜೃಂಭಣೆಯಿಂದ ಆಚರಿಸಲಾಯಿತು. ಅದಕ್ಕಾಗಿ ಎಲ್ಲರಿಗೂ ಆ, ತಮ್ಮ ವೈಯಕ್ತಿಕ ವತಿಯಿಂದ ಧನ್ಯವಾದಗಳು ಹೇಳ್ತೇನೆ. ಕನ್ನಡ ನಾಡಿನ ಇವತ್ತು ನಮ್ಮ ಹಬ್ಬ. ಕರ್ನಾಟಕದಲ್ಲಿ ಒಂದು ಏಳು ಕೋಟಿ ಏಳು ಕೋಟಿಗಿಂತ ಜಾಸ್ತಿ ಜನರು ನಾವು ಇದ್ದೀವಿ. ನಾವು ಕನ್ನಡವನ್ನು ಉಳಿಸಬೇಕು. ನಾನು ಬರೀ ಹೇಳುವುದು ಅಷ್ಟೇ ಅಲ್ಲ, ನಾನು ಇವತ್ತು ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸುತ್ತೇನೆ. ನಾವು ನಮ್ಮ ಕನ್ನಡವನ್ನು ಉಳಿಸಲಿಕ್ಕೆ ನಮ್ಮ ಪುರಸಭೆ ಆ, ಪುರಸಭೆ ಕುರ್ಚಿ ಕಡೆಯಿಂದ ಇವತ್ತಿನಿಂದ ನಾವು ಸೋಮವಾರ ಒಂದು ಅಧಿಸೂಚನೆ ಏನು ಘನ ಕರ್ನಾಟಕ ಘನ ಸರ್ಕಾರ ಅಧಿಸೂಚನೆಯನ್ನು ಹೊರಡಿಸಿದೆ. ಆ, ಬೇರೆ ಬೇರೆ ಅಧಿಸೂಚನೆ ಇರಬೇಕು. ಕನ್ನಡ ಉಳಿಸಲಿಕ್ಕೆ ಏನೇನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಫಾರ್ ಎಕ್ಸಾಂಪಲ್ ಆಗಲಿ, ಒಂದು ಬೋರ್ಡ್ಗಳನ್ನು ಬರೆಯೋಕೆ ಒಂದು ಒಂದು ನಿಯಮವನ್ನು ಹೇಳಿದ್ದಾರೆ. ಇಷ್ಟು ಪರ್ಸೆಂಟೇಜ್ ಕನ್ನಡ ಇರಬೇಕು, ಮೇಲೆ ಕನ್ನಡ ಇರಬೇಕು. ಯಾವುದೋ ನಿಯಮ ಭಂಗ ಆಗದಂತೆ ನಾವು ಆ, ನಮ್ಮ ಪುರಸಭೆ ಮುಖ್ಯಾಧಿಕಾರಿ ಅವರಿಗೆ ಆ, ಗಮನಕ್ಕೆ ತಂದು, ಎಲ್ಲಾದರೂ ಇಡೀ ನಮ್ಮ ಕುರ್ಚಿ ಪಟ್ಟಣದಲ್ಲಿ ಯಾವ ಅಂಗಡಿ ಇರಲಿ, ಯಾವುದೋ ವ್ಯವ ವ್ಯವಸ್ಥೆ ಇರಲಿ, ಎಲ್ಲರೂ ಕನ್ನಡದಲ್ಲಿ ಬೋರ್ಡ್ಗಳನ್ನು ಬಳಸಬೇಕಂತ ಒಂದು ಸಣ್ಣ ಕುರ್ಚಿಯಿಂದ ಒಂದು ಕನ್ನಡ ಉಳಿಸಲಿಕ್ಕೆ ಒಂದು ಸಣ್ಣ ಒಂದು ಕಾರ್ಯಕ್ರಮವನ್ನು ನಾವು ಸೋಮವಾರದಿಂದ ಚಾಲು ಮಾಡ್ತೀವಿ ಅಂತ ತಮ್ಮ ಮುಖಾಂತರ ನಾನು ಅಲ್ಲಿ ಹೇಳ್ತೇನೆ.
ಕುರ್ಚಿಯ ಪುರಸಭೆ ಮತ್ತು ಗ್ರಾಮ ಪಂಚಾಯಿತಿ ಎಲ್ಲರ ಸರ್ಕಾರಿ ಇಲಾಖೆಗಳು ಎಲ್ಲವೂ ಒಟ್ಟುಗೂಡಿ ಇವತ್ತು ಈ ಕಾರ್ಯಕ್ರಮವನ್ನು ಆಚರಣೆ ಮಾಡಿದ್ದೀವಿ. ತುಂಬ ಅದ್ಧೂರಿಯಾಗಿ ಕಾರ್ಯಕ್ರಮ ನೆರವೇರಿತು. ಅದರ ಜೊತೆಗೆ ಉಪಹಾರ ಕಾರ್ಯಕ್ರಮ ಎಲ್ಲ ಟೋಟಲಿ ಏನು ಮಾಡಬೇಕಾಗಿದೆ ಎಲ್ಲವೂ ವ್ಯವಸ್ಥಿತವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಚರಿಸಲಾಯಿತು. ನಮ್ಮಲ್ಲಿ ನಮ್ಮ ಪುರಸಭೆ ಅಧ್ಯಕ್ಷರು ತುಂಬ ಆ, ಕನ್ನಡದ ಅಭಿಮಾನಿಗಳು ಹೌದು. ಇವತ್ತು ಅವರು ನಮ್ಮ ಜೊತೆ ಈ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸಿ ಪೂರ್ಣ ಮೆರವಣಿಗೆಯಲ್ಲಿ ಅವರು ಇದ್ದರು. ಈ ಒಂದು ಮೆರವಣಿಗೆಯಲ್ಲಿ ನಮ್ಮ ಜೊತೆ ಸಾಥ್ ಕೊಟ್ಟರು ಮತ್ತು ಅದನ್ನು ನಮ್ಮನ್ನು ತುಂಬ ಅಭಿನಂದಿಸಿದರು ಕೂಡ. ನಮಗೆ ಅದು ತುಂಬ ಸಂತೋಷವಾಗ್ತಾ ಇದೆ. ಅದು ಇವತ್ತಿನ ದಿನದಲ್ಲಿ ಈ ಒಂದು ಕನ್ನಡ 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 ಅಂತ ನಾವು ಹೇಳಿದ್ರು ಕೂಡ ಯಾರು ಅದರ ಜೊತೆ ಹೆಚ್ಚಿಗೆ ಗಮನ ಕೊಡದೆ ಅದನ್ನು ಅಂದ್ರೆ ಕಡಿಮೆ ಪರ್ಸೆಂಟೇಜ್ ಆಗ್ತಾ ಇದೆ ನಮ್ಮ ದೇ- ನಮ್ಮ ರಾಜ್ಯದಲ್ಲಿ. ಹೀಗಾಗಿ ನಾವು ತುಂಬ ಹೋರಾಟದ ಮುಖಾಂತರ ನಾವು ಈ ಸಾರಿ ಕರ್ನಾಟಕ ಸರ್ಕಾರವನ್ನ ಹೆಚ್ಚು ಹೋರಾಟದ ಮುಖಾಂತರ ಅದಕ್ಕೆ ಆ ನಮ್ಮ ಹೋರಾಟವನ್ನು ನೋಡಿ ಈ ವರ್ಷ ಕರ್ನಾಟಕ ಸರ್ಕಾರ, ಘನ ಸರ್ಕಾರ ಐವತ್ತು ಲಕ್ಷ ರೂಪಾಯಿಗಳನ್ನ ಬೆಳಗಾವಿಯಲ್ಲಿ ಕರ್ನಾಟಕ ರಾಜ್ಯೋತ್ಸವ ಮಾಡಲಿಕ್ಕೆ ಹಣವನ್ನು ಬಿಡುಗಡೆ ಮಾಡಿದೆ. ಅದು ನಮಗೆ ತುಂಬಾ ಸಂತೋಷವನ್ನು ಕೊಟ್ಟಿದೆ. ಇವತ್ತಿನ ಈ ಒಂದು ಕರ್ನಾಟಕದಲ್ಲಿ ಕರ್ನಾಟಕ ರಾಜ್ಯೋತ್ಸವ ಈ ವರ್ಷ ತುಂಬಾ ಅದ್ದೂರಿಯಿಂದ ಆಯಿತು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಾನು ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಾ ಉಪಾಧ್ಯಕ್ಷ ಬೀರಪ್ಪ ನರಳಿ.
ಗಡಿನಾಡು ಇದೆ ಇದೆ ನಮ್ಮಲ್ಲಿ ಮಹಾರಾಷ್ಟ್ರ ಸಮೀಪ ಇದೆ ನಮ್ಗ. ನಮ್ಮ ಕನ್ನಡ ಉಳಿಬೇಕು, ಉಳಿಬೇಕು. ನಾಡು, ನೆಲ ನೆಲ ಜಲ ಎಲ್ಲ ಉಳಿಬೇಕು. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಇಲ್ಲಿ ಒತ್ತಾಯ ಮಾಡ್ತೀವಿ. ಮುಂದಿನ ವಾಟೆ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು.